ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸ್ಮಯಮಾನೈಕವಿಷಯಾತ್ ತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ಪಹತಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ವರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯತಂ ಹರಿಂ ಕರೋತು ಮಮ ಕಲ್ಯಾಣಂ. ಹರಿರ್ಹಯಮುಖಾವಿದಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂಬ ಚರಣೋರ್ಜಿ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಗ. ಸಮಾಶ್ರಯೇದ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ಆದಿತ್ಯಾದಿನವಗ್ರಹ ಶುಭಕರಾ ಮೇಷಾದಯೋ ರಾಶಯೋ ನಕ್ಷತ್ರಾಣಿ ಸಯೋಗಕಾಶ್ರಯಸ್ತದ್ದೇವತಾಸ್ತದ್ಗಣಾಃ ಮಾಸಾಬ್ದ ಋತವಸ್ತಥೈವ ದಿವಸಾಃ ಸಂಧ್ಯಾಸ್ತಥಾ ರಾತ್ರಯಃ ಸರ್ವೇ ಸ್ಥಾವರಜಂಗಮಾಃ ಪ್ರತಿದಿನಂ ಕುರುವಂತು ನೋ ಮಂಗಲಂ. TATVAJNANATARANGINI ವಾಹಿನಿಯ ಸಮಸ್ತ ವೀಕ್ಷಕರಿಗೆ ಕ್ರೋಧಿ ನಾಮ ಸಂವತ್ಸರದ ಶುಭಾಶಯಗಳು. ಕ್ರೋಧಿ ನಾಮ ಸಂವತ್ಸರದ ಈ ವರ್ಷದ ಫಲವನ್ನ ಯಥಾಮತಿಯಾಗಿ ತಿಳಿಲಿಕ್ಕೆ ಪ್ರಯತ್ನವನ್ನು ಮಾಡೋಣ. ಮೊದಲು ವರ್ಷ ಭವಿಷ್ಯ, ನಂತರ 12 ರಾಶಿಗಳಿಗೆ ಈ ವರ್ಷದ ಒಂದು ಫಲವನ್ನ ಸ್ಥೂಲವಾಗಿ ನೋಡಲಿಕ್ಕೆ ಪ್ರಯತ್ನವನ್ನು ಮಾಡೋಣ. ಬ್ರಹ್ಮದೇವರ ಆಯುಷ್ಯ ಬಹಳ ವಿಸ್ತಾರವಾಗಿರುವಂಥದ್ದು. ಭಗವಂತನ ವಿಶೇಷವಾದ ಅನುಗ್ರಹವನ್ನು ಪಡೆದಿರುವಂತಹ ಬ್ರಹ್ಮದೇವರ ಆಯುಷ್ಯ, ಬ್ರಹ್ಮದೇವರು ಭಗವಂತನ ನಾಭಿಕಮಲದಿಂದ ಹುಟ್ಟಿದಂಥವರು. ಅವರ ಪೂರ್ಣವಾದ ಆಯುಷ್ಯ 100 ವರ್ಷ ಆಯುಷ್ಯ ಆಗಿರುವಂಥದ್ದು. ಆ ಆಯುಷ್ಯಕ್ಕೆ ಶಾಸ್ತ್ರದಲ್ಲಿ ಪರಾಪರ ಅಂತ ಕರೀತಾರೆ. ಈಗ ಅರ್ಧ ಆಗೋಗಿದೆ, ಇನ್ನು ಅರ್ಧ ಮಾತ್ರ ಉಳಿದಿರುವಂಥದ್ದು. ಪೂರ್ವಾರ್ಧ ಆಗಿ ಹೋಗಿ ಇನ್ನು ಉತ್ತರಾರ್ಧ ಉಳಿದಿದೆ. ಹಾಗಾಗಿ ಈ ಎರಡನೇ ಪರಾರ್ಧ, ಆ ಅರ್ಧ ಮುಗೀತು ಅಂದ್ರೆ 100 ವರ್ಷ ಆಯುಷ್ಯ ಹೌದು ಪೂರ್ಣವಾಗುವಂಥದ್ದು. ಹಾಗಾಗಿ ಈ ಆಯುಷ್ಯದ ಪ್ರಮಾಣವನ್ನ ಬಹಳ ವಿಸ್ತಾರವಾಗಿ ತಿಳಿಸ್ತಾರೆ.
14 ಮನ್ವಂತರಗಳಿದ್ದಾವೆ. ಬಹಳ ವಿಸ್ತಾರವಾಗಿ ಜ್ಯೋತಿಷ್ಯ ಶಾಸ್ತ್ರ ತಿಳಿಸ್ತಾ ಇದೆ. ಅದರಲ್ಲಿ 4 ಯುಗಗಳು ಪ್ರಖ್ಯಾತವಾಗಿರುವಂಥವು: ಕೃತಯುಗ, ತ್ರೇತಾಯುಗ, ದ್ವಾಪರ ಯುಗ ಮತ್ತು ಕಲಿಯುಗ. ಅದರಲ್ಲಿ ಕೃತಯುಗ ಅಂತ ನಾವೇನ್ ಹೇಳ್ತೀವಲ್ಲ, ಆ ಕೃತಯುಗದ ಪೂರ್ಣ ಪ್ರಮಾಣ 17,22,000 ವರ್ಷಗಳು ಪೂರ್ಣ ಪ್ರಮಾಣದಲ್ಲಿ, ಬಹಳ ವಿಸ್ತಾರವಾಗಿರುವಂಥದ್ದು. ಇನ್ನು ತ್ರೇತಾಯುಗದ ಪರಿಮಾಣ 12,96,000 ವರ್ಷಗಳು. ಇದಾದ ಮೇಲೆ ತ್ರೇತಾಯುಗ ಅದರ ಲಕ್ಷಣಗಳನ್ನು ಹೇಳ್ತಾರೆ. ಆಮೇಲೆ ದ್ವಾಪರ ಯುಗ 8,64,000 ವರ್ಷಗಳು, ಅದರ ಲಕ್ಷಣಗಳನ್ನ ಹೇಳಿದ್ರು. ಆಮೇಲೆ ಕಲಿಯುಗದ ಪ್ರಮಾಣ 4,32,000 ವರ್ಷಗಳು. ಕಲಿಯುಗದ ಒಂದು ವೈಶಿಷ್ಟ್ಯತೆಯನ್ನು ತಿಳಿಸ್ತಾರೆ. ಕೃಷ್ಣವರ್ಣದಲ್ಲಿ ಭಗವಂತ ಇರ್ತಾನಂತೆ. ಒಂದು ಪಾದ ಧರ್ಮ, ಮೂರು ಪಾದ ಅಧರ್ಮದಿಂದ ಕೂಡಿರುವಂಥದ್ದು. ಅನ್ನಗತ ಪ್ರಾಣ, ಅನ್ನ ಬೇಕೇ ಬೇಕು, ಅನ್ನ ಇಲ್ಲ ಅಂದ್ರೆ ಮನುಷ್ಯ ಬದುಕೋದಿಲ್ಲ. ಇನ್ನು ಮನುಷ್ಯನ ಆಯುರ್ಮಾನ ಕಲಿಯುಗದಲ್ಲಿ 120 ವರ್ಷ. ಈಗೆಲ್ಲ ಬಹಳ ಕಡಿಮೆ ಆಗ್ತಾ ಇದೆ. ಪಂಚಾಂಗದಲ್ಲಿ ಬಹಳ ಚೆನ್ನಾಗಿ ತಿಳಿಸ್ತಾರೆ 120 ವರ್ಷ ಅಂತ. ಈಗೆಲ್ಲ 80 ವರ್ಷ ಬದುಕಿದ್ದಾರೆ ಅಂದ್ರೆ ಬಹಳ ಭಗವಂತನ ಅನುಗ್ರಹ ಅಂತ ಅನ್ಕೊಳ್ಬೇಕು. ಇನ್ನು 5 ಪುಣ್ಯ 15 ಪಾಪ ಅಂತ ಹೇಳ್ತಾರೆ. ಈ 4,32,000 ವರ್ಷಗಳಲ್ಲಿ ಈಗ ಕಲಿಯುಗದ ಪ್ರಾರಂಭ ಆಗಿರುವಂಥದ್ದು. ಗತಿಸಿದಂತಹ ಕಲಿಯುಗದ ವರ್ಷಗಳು ಕೇವಲ 5,125 ವರ್ಷ. ಅಂದ್ರೆ ಪ್ರಾರಂಭದಲ್ಲಿ ನಾವಿದ್ದೀವಿ. ಇನ್ನು ಬಹಳ ದೊಡ್ಡದಾಗಿರುವಂಥದ್ದು ಕಲಿಯುಗ ಅಂತ ಹೇಳ್ತಾರೆ. ಇನ್ನು ಈ ಕ್ರೋಧಿ ನಾಮ ಸಂವತ್ಸರ ಇದೆ ಅಲ್ಲ, ಈ ಕ್ರೋಧಿ ಸಂವತ್ಸರದ ಫಲವನ್ನ ನೋಡೋದಾದ್ರೆ ಈ ವರ್ಷದ ಕ್ರೋಧಿ ಸಂವತ್ಸರದ ರಾಜ ಮಂಗಳ, ಅಂದ್ರೆ ಕುಜ. ಕೂ ಅಂದ್ರೆ ಭೂಮಿ, ಜ ಅಂದ್ರೆ ಹುಟ್ಟಿದಂಥವನು, ಕುಜ ಅಂತ ಕರೀತಾರೆ, ಮಂಗಳ ಅಂತ ಕರೀತಾರೆ. ಅವನು ಈ ಸಂವತ್ಸರದ ಅಧಿಪತಿಯಾಗಿರುವಂಥವನು. ಮಂತ್ರಿ ಶನಿಯಾಗಿದ್ದಾನೆ, ಸೇನಾಧಿಪತಿ ಶನಿ, ಪೂರ್ವ ಸಸ್ಯಾಧಿಪತಿ ಮಂಗಳ, ಅಪರ ಸಸ್ಯಾಧಿಪತಿ ಶನಿ, ಧಾನ್ಯಾಧಿಪತಿ ಚಂದ್ರನಾಗಿದ್ದಾನೆ. ಆಮೇಲೆ ಮೇಘಾಧಿಪತಿ ಶನಿ, ರಸಾಧಿಪತಿ ಗುರು, ನೀರಸಾಧಿಪತಿ ಮಂಗಳ, ಅರ್ಘ್ಯಾಧಿಪತಿ ಶನಿ. ಹೀಗೆ ಈ ವರ್ಷದಲ್ಲಿ ಯುದ್ಧ ಆಗುವಂತಹ ಲಕ್ಷಣಗಳು ಬಹಳಷ್ಟು ಕಾಣ್ತಾ ಇದ್ದಾವೆ.
ಅಲ್ಲಲ್ಲೇ ಬೇರೆ ಬೇರೆ ಪ್ರದೇಶಗಳಲ್ಲಿ ಬಹಳಷ್ಟು ಮಳೆಯಾಗತ್ತೆ. ಕೆಲವು ಕಡೆ, ಕೆಲವು ಕಡೆ ಮಳೆನೇ ಆಗೋದಿಲ್ಲ. ಉದಾಹರಣೆಗೆ ಹೇಳೋದಾದ್ರೆ ಅತಿವೃಷ್ಟಿ ಅನಾವೃಷ್ಟಿ ಅಂತಂತಾರಲ್ಲ, ಆ ರೀತಿಯಾಗಿರುವಂತಹ ಫಲಗಳು ಕಾಣ್ತಾ ಇದ್ದಾವೆ. ಅದರಲ್ಲೂ ಪ್ರಜೆಗಳಲ್ಲಿ ಲೋಭದ ಬುದ್ಧಿ ಹೆಚ್ಚಾಗಿ ಅಭಿವೃದ್ಧಿಯಾಗತ್ತಂತೆ. ದಾನ ಕೊಡಬೇಕು ಅಂದ್ರೆ ಸಾಕು, ಎತ್ತಿ ಇನ್ನೊಬ್ರಿಗೆ ಕೊಡಬೇಕು ಅಂದ್ರೆ ಅವರಿಗೆ ಮನ್ಸಾಗೋದಿಲ್ಲ. ಲೋಭ ಅನ್ನುವಂಥದ್ದು ಎಲ್ಲ ನನಗೇ ಇರ್ಲಿ, ನನ್ನವ್ರಿಗೆ ಇರ್ಲಿ ಅನ್ನುವಂತಹ ಬುದ್ಧಿ ಹೆಚ್ಚಾಗುವಂಥದ್ದು ಅಂತ ಈ ವರ್ಷದಲ್ಲಿ ನಾವು ಫಲವನ್ನ ಕಾಣ್ತಾ ಇದ್ದೀವಿ. ಇನ್ನು ಎಲ್ಲರಿಗೆ ಅತ್ಯಂತ ಅವಶ್ಯಕವಾಗಿ ವರ್ಷದ ಆರಂಭದಲ್ಲಿ ಎಲ್ಲರೂ ಬಹಳ ಕುತೂಹಲದಿಂದ ಕಾಯ್ತಾ ಇರುವಂತಹ ವಿಷಯ ಇದು ನಕ್ಷತ್ರ ಕಂದಾಯ ಫಲ, ಆಮೇಲೆ ಮೇಷಾದಿ ರಾಶಿಗಳ ಆಯವ್ಯಯ ಈ ವರ್ಷ ಹೇಗಿದೆ. ಎಲ್ಲರಿಗೂ ಆಸಕ್ತಿ ಮತ್ತು ಕುತೂಹಲ, ನನ್ನ ನಕ್ಷತ್ರ ಏನ್ ಫಲ ಕೊಡ್ತಾ ಇದೆ ಈ ಸಂವತ್ಸರದಲ್ಲಿ, ಕ್ರೋಧಿ ಸಂವತ್ಸರದಲ್ಲಿ ಪ್ರಾರಂಭದಲ್ಲೇ ಹೇಳ್ಬಿಡ್ತಾರೆ. ಒಂದೊಂದು ನಕ್ಷತ್ರವನ್ನ ಮೂರು ಭಾಗ ಮಾಡಿದ್ದಾರೆ. ಆ ಮೂರು ಭಾಗವನ್ನ ನಾವು ಗಮನದಲ್ಲಿಟ್ಟುಕೊಂಡು ಒಂದೊಂದು ನಕ್ಷತ್ರದ ಫಲವನ್ನ ನಾವು ಕಾಣ್ತಾ ಇದ್ದೀವಿ. 12 ತಿಂಗಳು, 4 3 12, ಅಂದ್ರೆ 4 ತಿಂಗಳಿಗೆ ಒಂದರಂತೆ ಫಲವನ್ನು ನಾವು ಕಾಣಬಹುದು. ಮೊದಲನೇದಾಗಿ ವಿಷಮ ಸಂಖ್ಯೆ ಬಂದ್ರೆ, ಮೊದಲನೇದ್ದೇ ಸಂಖ್ಯೆ ವಿಷಮ ಬಂದ್ರೆ ಅದು ಬಹಳ ಅರ್ಥವನ್ನ ಕೊಡುವಂಥದ್ದು, ಹಣದ ಲಾಭ ಆಗತ್ತೆ. ಇನ್ನು ಸಮಸಂಖ್ಯೆ ಬಂದ್ರೆ ಸಮವಾದ ಫಲ, ಸುಖನೂ ಅಷ್ಟೇ ದುಃಖನೂ ಅಷ್ಟೇ ಅಂತ ಹೇಳ್ತಾರೆ. ಇನ್ನು 0 ಬಂದ್ರೆ ಅದು ಏನೂ ಫಲ ಇಲ್ಲ, ಶೂನ್ಯವಾದ ಫಲ. ಇನ್ನು ಮೊದಲನೇದ್ದು 0 ಆದ್ರೆ ಅದಕ್ಕೆ ಹೇಳ್ತಾರೆ ರೋಗದ ಭೀತಿ ಉಂಟಾಗತ್ತೆ. ಇನ್ನು ಎರಡನೇದು 0 ಆದ್ರೆ ಮಹದ್ಭಯಂ, ಭಯ ಉಂಟಾಗತ್ತೆ ಅಂತ ಹೇಳ್ತಾರೆ. ಇನ್ನು ಅಂತ್ಯದಲ್ಲಿ 0 ಬಂದ್ರೆ ಹಣ ನಿಮ್ಮಿಂದ ಕೈ ಬಿಟ್ಟು ಹೋಗುತ್ತೆ, ವಿತ್ತನಾಶಃ. ತ್ರಿಶೂನ್ಯೇಚ ಮಹಾಭಯಂ ಅಂತ ಹೇಳ್ತಾರೆ. ಯಾರು ಭಯ ಪಡೋ ಅವಶ್ಯಕತೆ ಇಲ್ಲ. 3 0 ಯಾರಿಗೂ ಬಂದಿಲ್ಲ. ಹಾಗಾಗಿ ಮೂರರ ಒಂದು ಸಂಖ್ಯೆಯನ್ನ ಗಮನದಲ್ಲಿಟ್ಟುಕೊಂಡು ನಾವಿದನ್ನ ತಿಳಿಲಿಕ್ಕೆ ಪ್ರಯತ್ನವನ್ನ ಮಾಡಬೇಕು. ಮೊದಲನೇದಾಗಿ ಅಶ್ವಿನಿ ನಕ್ಷತ್ರದವರಿಗೆ 6 2 0 3 ಸಂಖ್ಯೆಯನ್ನ ಹೇಳ್ತಾ ಇದ್ದೀನಿ ನಾನು. ಮೊದಲನೇದ್ದು ಮೊದಲ 4 ತಿಂಗಳು, ಎರಡನೇ ಸಂಖ್ಯೆ ಎರಡನೇ 4 ತಿಂಗಳು, ಇನ್ನು ಮೂರನೇದ್ದು ಸಂಖ್ಯೆ ಅದು ಇನ್ನು 3-4 ತಿಂಗಳ ಫಲವನ್ನು ಕೊಡುವಂಥದ್ದು. ಅಶ್ವಿನಿ ನಕ್ಷತ್ರ 620, ಭರಣಿ 103, ಕೃತಿಕಾ 411, ರೋಹಿಣಿ 724, ಮೃಗಶಿರ 202, ಆರಿದ್ರ 510, ಪುನರ್ವಸು 023, ಪುಷ್ಯ 301, ಆಶ್ಲೇಷ 614, ಮಘ 122, ಪೂರ್ವ ಫಲ್ಗುಣಿ 400, ಉತ್ತರ ಫಲ್ಗುಣಿ 713, ಹಸ್ತ 221, ಚಿತ್ತ 501, ಸ್ವಾತಿ 012, ವಿಶಾಖ 320, ಅನುರಾಧ 603, ಜ್ಯೇಷ್ಠ 111. ಆಮೇಲೆ ಮೂಲ ನಕ್ಷತ್ರ 424, ಪೂರ್ವಾಷಾಢ 702, ಉತ್ತರಾಷಾಢ 210, ಶ್ರವಣ 523, ಧನಿಷ್ಠ 001, ಶತದವಿಷ 314, ಪೂರ್ವಾಭಾದ್ರಪದ 622, ಉತ್ತರಾಭಾದ್ರಪದ 100, ರೇವತಿ 413. ಇದು ಸ್ಥೂಲವಾಗಿ ಒಂದೊಂದು ನಕ್ಷತ್ರಗಳ ಫಲ. ಇನ್ನು ಮೇಷಾದಿ ರಾಶಿಗಳ ಆಯವ್ಯಯ ಹೇಗಿದೆ ಈ ವರ್ಷದ್ದು, ಎಷ್ಟು ಆದಾಯ ಆಗತ್ತೆ, ಎಷ್ಟು ವ್ಯಯ ಆಗತ್ತೆ, ಎಲ್ಲರಿಗೂ ಆಸಕ್ತಿಯ ಕೂಡಿರುವಂತಹ ವಿಷಯ ಇದು. ಅದನ್ನು ಹೇಳ್ಬಿಡ್ತಾರೆ. ಮೇಷರಾಶಿಯಲ್ಲಿ 2 ಆಯ 14 ವ್ಯಯ, ವೃಷಭ ರಾಶಿ 11 ಆಯ 5 ವ್ಯಯ, ಮಿಥುನ ರಾಶಿ 2 ಆಯ 5 ವ್ಯಯ, ಕರ್ಕ ರಾಶಿ 11 ಆಯ 14 ವ್ಯಯ, ಸಿಂಹರಾಶಿ 14 ಆಯ 11 ವ್ಯಯ, ಕನ್ಯಾ ರಾಶಿ 2 ಆಯ 5 ವ್ಯಯ. ಇನ್ನು ತುಲಾರಾಶಿ 11 ಆಯ 5 ವ್ಯಯ, ವೃಶ್ಚಿಕ ರಾಶಿ 2 ಆಯ 14 ವ್ಯಯ, ಧನುಸ್ ರಾಶಿ 14 ಆಯ 2 ವ್ಯಯ, ಮಕರ ರಾಶಿ 8 ಆಯ 5 ವ್ಯಯ, ಕುಂಭರಾಶಿ 8 ಆಯ 5 ವ್ಯಯ, ಮೀನರಾಶಿ 14 ಆಯ 2 ವ್ಯಯ ಅಂತ ಹೇಳ್ತಾರೆ. ಅಂದ್ರೆ ಈ ರಾಶಿಗಳ ಆಯಾ ವ್ಯಯ, ಒಂದು ವರ್ಷದಲ್ಲಿ ನಾವು ಎಷ್ಟು ಆಯಾವನ್ನ ಅಂದ್ರೆ ಆದಾಯವನ್ನ ಪಡಿತೀವಿ, ಎರಡನೇದಾಗಿ ವ್ಯಯ ಎಷ್ಟಾಗತ್ತೆ ಈ ವರ್ಷದಲ್ಲಿ ಅಂತ ಹೇಳಿ ನಾವು ಸ್ಥೂಲವಾಗಿ ತಿಳಿದುಕೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡಿದ್ದೀವಿ. ಇದರ ಜೊತೆಗೆ ಎಲ್ಲರಿಗೂ ಬಹಳ ಆಸಕ್ತಿಕರವಾಗಿರುವಂತಹ ವಿಷಯ ಈ ವರ್ಷದ ಫಲ ಹೇಗಿದೆ, ಒಂದೊಂದು ರಾಶಿಗಳಿಗೆ ಈ ವರ್ಷದ ಫಲ ಹೇಗಿದೆ, ನಾವೇನ್ ಮಾಡಬೇಕು ಅಂತ ಪ್ರಶ್ನೆ ಮಾಡಿಕೊಂಡ್ರೆ ಅದಕ್ಕೆ ಮೊದಲನೇದಾಗಿ ಮೇಷರಾಶಿ ಇದೆ. ಮೇಷರಾಶಿಗೆ ಅಧಿಪತಿಯಾಗಿರುವಂಥವನು ಕುಜ. ಈ ವರ್ಷ ಬಂಧು ಮಿತ್ರರ ಸಹಾಯ ಉಂಟಾಗುವಂಥದ್ದು. ಎಷ್ಟೋ ಜನಕ್ಕೆ ಈ ಅವಕಾಶವೇ ಸಿಕ್ಕಿರೋದಿಲ್ಲ. ಈ ವರ್ಷ ಭಗವಂತನ ಅನುಗ್ರಹದಿಂದ ಮೇಷರಾಶಿಯವರಿಗೆ ಬಂಧು ಮಿತ್ರರ ಸಹಾಯ ಆಗತ್ತೆ. ಎಷ್ಟೋ ಜನ ತೀರ್ಥಯಾತ್ರೆಗೆ ಹೋಗ್ಬೇಕು ಅಂತ ಅನ್ಕೊಂಡಿರ್ತಾರೆ, ಹೋಗ್ಲಿಕ್ಕೆ ಆಗಿರೋದಿಲ್ಲ. ಈ ವರ್ಷ ಗುರುದೇವತಾ ಅನುಗ್ರಹದಿಂದ ಪುಣ್ಯಕ್ಷೇತ್ರಗಳ ದರ್ಶನ ಮಾಡುವಂತಹ ಸುಯೋಗವನ್ನ ಭಗವಂತ ಕೊಡ್ತಾ ಇದ್ದಾನೆ. ವ್ಯಾಪಾರ ವ್ಯವಹಾರಗಳಲ್ಲಿ ಒಳ್ಳೆಯ ಪ್ರಗತಿಯನ್ನ ಕಾಣ್ತಾ ಇದ್ದಾರೆ. ವಾಹನ ಲಾಭ, ಎಷ್ಟೋ ಜನಕ್ಕೆ ವಾಹನವನ್ನು ತೆಗೆದುಕೊಳ್ಳಬೇಕು ಅಂತ ಆಸೆ ಇರುತ್ತೆ, ಆದ್ರೆ ಆಗಿರೋದಿಲ್ಲ. ಈ ವರ್ಷ ಮೇಷರಾಶಿಯವರಿಗೆ ವಿಶೇಷವಾಗಿ ವಾಹನವನ್ನ ಕೊಂಡುಕೊಳ್ಳುವಂತಹ ಒಂದು ಅವಕಾಶವನ್ನ ಭಗವಂತ ಕೊಡ್ತಾ ಇದ್ದಾನೆ. ಇನ್ನು ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗುವಂಥದ್ದು ಸಹಜವಾಗಿ ಕಂಡು ಬರುವಂಥದ್ದು ಕೆಲವೊಂದು ಗ್ರಹಗತಿಗಳ ಸಂಯೋಗದಿಂದ. ಹಾಗಾಗಿ ಮೇಷರಾಶಿಯವರು ಸುಲಭವಾಗಿ ಎಲ್ರಿಗೂ ಅನುಕೂಲ ಆಗಲಿ ಅನ್ನುವಂತಹ ಪರಿಹಾರವನ್ನ ನೋಡೋದಾದ್ರೆ ಕುಜನ ಅಧಿಪತಿಯಾಗಿರುವಂತಹ ನರಸಿಂಹ ರೂಪವನ್ನ, ನರಸಿಂಹ ಸ್ತೋತ್ರವನ್ನ ಪಾರಾಯಣವನ್ನ ಮಾಡಬೇಕು. ಅಥವಾ ಶ್ರೀ ನರಸಿಂಹಾಯ ನಮಃ ಅನ್ನುವಂತಹ ಮಂತ್ರವನ್ನ ನಿತ್ಯದಲ್ಲಿ ಜಪ ಮಾಡೋದ್ರಿಂದ ಏನಾದ್ರೂ ದೋಷಗಳಿದ್ರೂ ಈ ವರ್ಷದಲ್ಲಿ ಅವೆಲ್ಲವೂ ಪರಿಹಾರ ಆಗಿ ಹೋಗ್ತಾ ಇದ್ದಾವೆ. ಇನ್ನು ವೃಷಭ ರಾಶಿ ಇದೆ. ವೃಷಭ ರಾಶಿಯವರಿಗೆ ಮಾನಸಿಕವಾದ ಚಿಂತೆ, ಬಹಳಷ್ಟು ಚಿಂತೆ ಈ ವರ್ಷದಲ್ಲಿ ಕಾಣುವಂಥದ್ದು. ಹಣವನ್ನ ಖರ್ಚು ಮಾಡ್ತಾರೆ, ಆದ್ರೆ ವ್ಯರ್ಥವಾಗಿ ಹೋಗುವಂಥದ್ದು. ಖರ್ಚೇನೋ ಮಾಡಿರ್ತಾರೆ ಹಣವನ್ನ, ಆದ್ರೆ ಅದು ಸರಿಯಾದ ರೀತಿಯಲ್ಲಿ ಅದು ಉಪಯೋಗ ಆಗೋದಿಲ್ಲ. ಕೆಟ್ಟ ಕೆಲಸಗಳಲ್ಲಿ, ಪಾಪ ಕಾರ್ಯ ಮಾಡೋದ್ರಲ್ಲಿ ಈ ವರ್ಷ ಆಸಕ್ತಿಯನ್ನ ಪಡ್ತಾರಂತೆ. ಕೆಟ್ಟ ಕೆಲಸ ಮಾಡಬೇಕು, ಕೆಟ್ಟದರಲ್ಲೇ ಆಸಕ್ತಿ ಮನಸ್ಸು ಇಡಂಥದ್ದು. ಆಮೇಲೆ ಯಾವುದೇ ಕೆಲಸ ಮಾಡ್ಲಿಕ್ಕೆ ಹೋದ್ರೂ ಬಹಳಷ್ಟು ವಿಘ್ನಗಳು, ಒಟ್ಟ ಅವ್ರ ಕೆಲಸ ಕೈ ಬಿಡೋದೇ ಇಲ್ಲ. ಏನು ಮಾಡಿದ್ರೂ ಅವರಿಗೆ ಕೆಲಸದಲ್ಲಿ ವಿಘ್ನ ಬರುವಂಥದ್ದು. ಆಮೇಲೆ ತಮ್ಮ ಮನೆಯಲ್ಲಿ ವಾಸ ಇಲ್ಲ, ಪರಸ್ಥಳದಲ್ಲಿ ವಾಸ ಮಾಡುವಂತಹ ಯೋಗ. ಇದು ವೃಷಭ ರಾಶಿಯಲ್ಲಿ ಈ ವರ್ಷದ ಸ್ಥೂಲವಾದ ಒಂದು ಫಲ. ಒಂದೊಂದು ರಾಶಿಗೆ ಮೂರ್ಮೂರು ನಕ್ಷತ್ರಗಳಿರ್ತವೆ. ಯೋಗ್ಯವಾದ ಜ್ಯೋತಿಷ್ಯಕಾರರನ್ನ ಕಂಡು ಪೂರ್ಣವಾದ ಫಲವನ್ನ ತಿಳಿದುಕೊಳ್ಳಬಹುದು. ಸ್ಥೂಲವಾಗಿರೋದ್ರಿಂದ, ಸಮಯವೂ ಬಹಳ ಕಡಿಮೆ ಇರೋದ್ರಿಂದ ಈ ವೃಷಭ ರಾಶಿಯಲ್ಲಿ ಈ ರೀತಿಯಾಗಿ ಪರಸ್ಥಳದಲ್ಲಿ ವಾಸ, ಆಮೇಲೆ ಕೆಟ್ಟದನ್ನ ವಿಚಾರ ಮಾಡುವಂಥದ್ದು, ಕೆಟ್ಟದರ ಕಡೆ ಆಸಕ್ತಿ ಆಗುವಂಥದ್ದು. ಹಾಗಾಗಿ ಈ ರಾಶಿ ಜಾತಕರು ಶುಕ್ರನ ಆಧಿಪತ್ಯವನ್ನ ಹೊಂದಿರುವಂಥದ್ದು ವೃಷಭ ರಾಶಿ. ಹಾಗಾಗಿ ಶುಕ್ರನಲ್ಲಿ ಇದ್ದು ಅನುಗ್ರಹ ಮಾಡುವಂತಹ ಭಗವಂತನ ರೂಪ ಪರಶುರಾಮ ರೂಪ. ಹಾಗಾಗಿ ಪರಶುರಾಮಾಯ ನಮಃ ಅನ್ನುವಂತಹ ಸ್ತೋತ್ರವನ್ನ, ನಾಮವನ್ನ ಜಪ ಮಾಡಬೇಕು. ಯಜ್ಞಯಾಗಾದಿಗಳನ್ನ ಮಾಡೋದ್ರಿಂದ ಭಗವಂತನ ವಿಶೇಷವಾದ ಅನುಗ್ರಹವನ್ನ ವೃಷಭ ರಾಶಿಯವರು ಈ ವರ್ಷ ಪಡಿತಾ ಇದ್ದಾರೆ. ಇನ್ನು ಮಿಥುನ ರಾಶಿ, ಮಿಥುನ ರಾಶಿಗೆ ಒಡೆಯ ಬುಧ. ಹಾಗಾಗಿ ವಿಷ್ಣುವಿನ ಆರಾಧನೆಯನ್ನ ಮಾಡಬೇಕು. ಅದರಲ್ಲೂ ಈ ವರ್ಷ ಯತ್ನ ಕಾರ್ಯದಲ್ಲಿ ಸಿದ್ಧಿಯನ್ನ ಕೊಡುವಂಥದ್ದು. ಪ್ರಾರಂಭದಲ್ಲಿ ಗುರು ಬಹಳ ಚೆನ್ನಾಗಿರೋದ್ರಿಂದ ಯಾವುದೇ ಕೆಲಸವನ್ನ ಮಾಡಿದ್ರೂ ಗುರುದೇವತಾ ಅನುಗ್ರಹ ಬೇಕು. ಅದಕ್ಕೆ ಜ್ಯೋತಿಷ್ಯ ಮಾರ್ತಾಂಡ ಅನ್ನುವಂತಹ ಪುಸ್ತಕದಲ್ಲಿ ಒಂದು ಮಾತು ಹೇಳ್ತಾರೆ ಗ್ರಂಥದಲ್ಲಿ, ಲಕ್ಷ ದೋಷಾನ್ ಹಂತಿ ದೇವೇಂದ್ರ ಪೂಜ್ಯ. ಜಾತಕದಲ್ಲಿ ಗುರು ಚೆನ್ನಾಗಿ ಇದ್ದ ಅಂದ್ರೆ 1 ಲಕ್ಷ ದೋಷಗಳನ್ನ ಕಳೆಯುವಂತಹ ಶಕ್ತಿ ಆ ದೇವಗುರುವಾಗಿರುವಂತಹ ಬೃಹಸ್ಪತಿಗೆ ಇರುವಂಥದ್ದು. ಹಾಗಾಗಿ ಗುರುವಿನ ಅನುಗ್ರಹದಿಂದ ಒಳ್ಳೆಯ ಯತ್ನ ಕಾರ್ಯದಲ್ಲಿ ಅವರಿಗೆ ಸಿದ್ಧಿಯಾಗುವಂಥದ್ದು, ಆರೋಗ್ಯದಲ್ಲಿ ಸುಧಾರಣೆ, ಧನ ಪ್ರಾಪ್ತಿಯಾಗುವಂಥದ್ದು, ಅಲ್ಪ ಪ್ರಮಾಣದಲ್ಲಿ ಪ್ರಗತಿಯನ್ನ ಅವರು ಜೀವನದಲ್ಲಿ ಕಾಣ್ತಾರೆ ಈ ವರ್ಷ. ಜೊತೆಗೆ ಉದ್ಯೋಗದ ಸ್ಥಳದಲ್ಲಿ ಮೇಲಾಧಿಕಾರಿಗಳಿಂದ ಮಾನಸಿಕವಾದ ಕಿರಿಕಿರಿ ಉಂಟಾಗುವಂತಹ ಸಂದರ್ಭಗಳು ಈ ವರ್ಷ ಕಾಣ್ತಾ ಇದ್ದೀವಿ. ಹಾಗಾಗಿ ಈ ಎಲ್ಲ ದೋಷಗಳ ಒಂದು ಪರಿಹಾರಕ್ಕೋಸ್ಕರವಾಗಿ ಬುದ್ಧಾಯ ನಮಃ, ವಿಷ್ಣುವಿನ ರೂಪವಾಗಿರುವಂತಹ ಬುದ್ಧನಾಮಕನಾಗಿರುವಂತಹ ಭಗವಂತನ ಧ್ಯಾನವನ್ನ ಮಾಡಬೇಕು. ಅದರಿಂದ ವಿಶೇಷವಾಗಿ ಭಗವಂತನ ಅನುಗ್ರಹ ಆಗಲಿಕ್ಕೆ ಸಾಧ್ಯ. ಇದು ಮಿಥುನ ರಾಶಿಯವರ ವರ್ಷ ಭವಿಷ್ಯ. ಇನ್ನು ಕಟಕ ರಾಶಿಯನ್ನ ನೋಡೋದಾದ್ರೆ ಚಂದ್ರ ಅಧಿಪತಿಯಾಗಿರುವಂಥದ್ದು. ದುಷ್ಟ ಜನರ ಸಹವಾಸ ಆಗುತ್ತೆ ಈ ವರ್ಷ, ಬಹಳ ಎಚ್ಚರಿಕೆಯಿಂದ ಇರಬೇಕು. ಸಾಲ ತೆಗೆದುಕೊಳ್ಳಬೇಕು ಅಂತ ಅನ್ಸುತ್ತೆ, ಸಾಲದ ಬಾಧೆ ಉಂಟಾಗುವಂಥದ್ದು. ಕೆಲವೊಂದ್ ಸಾರಿ ಆರೋಗ್ಯ ಚೆನ್ನಾಗಿರುತ್ತೆ, ಕೆಲವೊಂದ್ ಸಾರಿ ಆರೋಗ್ಯ ಕೆಟ್ಟ ಹೋಗುವಂಥದ್ದು. ಎಷ್ಟೋ ಕ್ಷೇತ್ರಗಳನ್ನ ನೀವು ನೋಡಿರೋದಿಲ್ಲ, ಯಾರೋ ಜನ ಬರ್ತಾರೆ, ಕರೀತಾರೆ, ಬರ್ರಿ ಈ ವರ್ಷ ತೀರ್ಥಯಾತ್ರೆಗೆ ಹೋಗ್ಬರೋಣ, ಪುಣ್ಯಕ್ಷೇತ್ರಗಳಿಗೆ ಹೋಗ್ಬರೋಣ ಅಂತ ಕರೀತಾರೆ. ಪುಣ್ಯಕ್ಷೇತ್ರಗಳ ದರ್ಶನ ಆಗತ್ತೆ.
ಸನ್ಮಾನ ಮಾನ ಬೇಕಾದಷ್ಟು ಈ ವರ್ಷ ಕಾಣುವಂಥದ್ದು. ಕುಟುಂಬದಲ್ಲಿ ಶಾಂತಿ ನೆಮ್ಮದಿ ನೆಲೆಸುವಂಥದ್ದು ಈ ವರ್ಷದಲ್ಲಿ. ಅದರಲ್ಲೂ ಈ ವರ್ಷ ಕಟಕ ರಾಶಿಯವರು ಭಗವಂತನ ರೂಪವಾಗಿರುವಂತಹ ಕೃಷ್ಣಾಯ ನಮಃ, ಸುಲಭವಾಗಿರುವಂಥದ್ದು ಶ್ರೀ ಕೃಷ್ಣಾಯ ನಮಃ ಅನ್ನುವಂತಹ ಮಂತ್ರವನ್ನು ನಿತ್ಯದಲ್ಲಿ ಜಪ ಮಾಡೋದ್ರಿಂದ ಏನಾದ್ರೂ ಸಣ್ಣ ಪುಟ್ಟ ದೋಷಗಳಿದ್ರೂ ಅವೆಲ್ಲವೂ ಪರಿಹಾರ ಆಗಿ ಭಗವಂತನ ಅನುಗ್ರಹ ಆಗ್ಲಿಕ್ಕೆ ಸಾಧ್ಯ. ಇನ್ನು ಮಿಥುನ ರಾಶಿ ಆಯ್ತು, ಕಟಕರಾಯ್ತು. ಸಿಂಹರಾಶಿಯವರನ್ನು ನೋಡೋದಾದ್ರೆ ಬಂಧು ಮಿತ್ರರಿಂದ ಸಹಾಯ ಉಂಟಾಗುತ್ತೆ ಈ ವರ್ಷ. ಎಷ್ಟೋ ಜನಕ್ಕೆ ಈ ಅವಕಾಶ ಇರೋದಿಲ್ಲ, ಹಾಗಾಗಿ ಬಂಧು ಮಿತ್ರರು ಅವರಿಗೆ ಅವಕಾಶವನ್ನು ಮಾಡಿಕೊಡ್ತಾರೆ. ಧನ ಪ್ರಾಪ್ತಿಯಾಗುವಂಥದ್ದು, ಯಾರೋ ಬರ್ತಾರೆ, ಹಣ ಬಂದು ಕೊಟ್ಟು ಹೋಗ್ತಾರೆ, ತಗೊಳ್ರಿ ನಿಮ್ಗೆ ಹಣ ಬೇಕಲ್ಲ ತಗೊಳ್ರಿ ಅಂತ ಕೊಟ್ಟು ಹೋಗ್ತಾರೆ. ಧನವನ್ನ ಪ್ರಾಪ್ತಿ ಆಗುವಂಥದ್ದು. ಸ್ವಲ್ಪ ಆರೋಗ್ಯದಲ್ಲಿ ಬಹಳ ಎಚ್ಚರಿಕೆಯಿಂದ ಇರಬೇಕು ಈ ವರ್ಷದಲ್ಲಿ. ಆಮೇಲೆ ವ್ರತ ತಿರುಗಾಟ, ಒಂದೇ ಕಡೆ ಕೂಡೋದಿಲ್ಲ, ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಓಡಾಡುವಂತಹ ಯೋಗ, ಬೇರೆ ಬೇರೆ ಊರುಗಳಿಗಾಗಿರ್ಬೋದು, ಪ್ರದೇಶಗಳಿಗೆ ಓಡಾಡುವಂತಹ ತಿರುಗಾಟ ಮಾಡುವಂತಹ ಒಂದು ಆ ಯೋಗ ಸಿಂಹರಾಶಿಯವರಿಗೆ ಈ ವರ್ಷದಲ್ಲಿದೆ. ಸಿಂಹರಾಶಿಯ ಅಧಿಪತಿಯಾಗಿರುವಂಥವನು ಸೂರ್ಯ. ಸೂರ್ಯನಲ್ಲಿ ಇದ್ದು ಅನುಗ್ರಹ ಮಾಡುವಂತಹ ಭಗವಂತನ ರೂಪ ರಾಮದೇವರ ರೂಪ. ಹಾಗಾಗಿ ರಾಮದೇವರ ಸ್ತೋತ್ರವನ್ನ ಹೇಳುವಂಥದ್ದು, ರಾಮನಾಮವನ್ನ ಜಪ ಮಾಡುವಂಥದ್ದು, ರಾಮದೇವರ ದೇವಸ್ಥಾನಕ್ಕೆ ಹೋಗಿ ಅಭಿಷೇಕ ಮುಂತಾದವುಗಳನ್ನ ಮಾಡಿಸುವಂಥದ್ದು, ಹೆಚ್ಚು ಹೆಚ್ಚು ರಾಮನಾಮ ಸ್ಮರಣೆಯನ್ನ ಮಾಡೋದ್ರಿಂದ, ಶ್ರೀರಾಮಾಯ ನಮಃ ಅಂತ ಸ್ಮರಣೆ ಮಾಡೋದ್ರಿಂದ ಸಿಂಹರಾಶಿಯವರಿಗೆ ಈ ವರ್ಷ ಉತ್ತಮವಾದ ಫಲವನ್ನು ಕಾಣಬಹುದು. ಇನ್ನು ಕನ್ಯಾ ರಾಶಿಯವರು ಉದ್ಯೋಗದಲ್ಲಿ ಅಭಿವೃದ್ಧಿಯನ್ನ ಕಾಣ್ತಾರೆ ಈ ವರ್ಷ. ಮನೆಯಲ್ಲಿ ಮಂಗಳ ಕಾರ್ಯಗಳನ್ನ ಮಾಡಬೇಕು ಅಂತ ಬಹಳ ದಿವಸದಿಂದ ಕಾಯ್ತಾ ಇದ್ದೀರಿ. ಈ ವರ್ಷ ನಿಮ್ಮ ಮನೆಯಲ್ಲಿ ಮಂಗಳ ಕಾರ್ಯ ಆಗುವಂಥದ್ದು. ಒಳ್ಳೆಯ ಸ್ಥಿರಾಸ್ತಿ, ಒಳ್ಳೆಯ ಆಸ್ತಿಯನ್ನ ಖರೀದಿ ಮಾಡುವಂತಹ ಯೋಗ, ಸರ್ಕಾರಿ ಕೆಲಸಗಳೇನಾದ್ರೂ ಇದ್ರೆ ಅದರಲ್ಲಿ ಪ್ರಗತಿ ಆಗುವಂಥದ್ದು, ವ್ಯಾಪಾರ ವ್ಯವಹಾರದಲ್ಲಿ ಒಳ್ಳೆಯ ಶುಭಫಲವನ್ನು ಕೊಡುವಂಥದ್ದು, ವಸ್ತ್ರಾಭರಣಗಳನ್ನ ತೆಗೆದುಕೊಳ್ಳುವಂತಹ, ಖರೀದಿ ಮಾಡುವಂತಹ ಯೋಗ ಕನ್ಯಾ ರಾಶಿಯವರಿಗೆ. ಇನ್ನು ಕನ್ಯಾ ರಾಶಿಯವರು ಬುದ್ಧನಾಮಕನಾಗಿರುವಂತಹ ಭಗವಂತನ ರೂಪವನ್ನ ಚಿಂತನೆ ಮಾಡಬೇಕು. ಅದರಿಂದ ಏನಾದರೂ ದೋಷಗಳಿದ್ರೂ ಪರಿಹಾರ ಆಗುವಂಥದ್ದು, ಹೆಚ್ಚಿನ ಫಲ ಶುಭ ಫಲವನ್ನು ಕಾಣ್ತಾ ಇದ್ದಾರೆ. ಇನ್ನು ತುಲಾರಾಶಿಯವರಿಗೆ ಕುಟುಂಬದಲ್ಲಿ ಅಲ್ಪವಾಗಿರುವಂತಹ ನೆಮ್ಮದಿ, ಸಾರ್ವಜನಿಕ ಸ್ಥಳಗಳಲ್ಲಿ ಬಹಳಷ್ಟು ಗೌರವವನ್ನ ಪಡೀತಾ ಇದ್ದಾರೆ ಈ ವರ್ಷ. ಮತ್ತು ದುಷ್ಟ ಜನರ ಸಹವಾಸವನ್ನು ಮಾಡುವಂತಹ ಯೋಗ ಇದೆ. ಬಹಳ ಎಚ್ಚರಿಕೆಯಿಂದ ಇರಬೇಕು ತುಲಾರಾಶಿಯವರು. ಅಧಿಕವಾದ ಮಾನಸಿಕವಾದ ಚಿಂತೆ ಅವರಿಗೆ ಕಾಣುವಂಥದ್ದು, ಉದ್ಯೋಗದಲ್ಲಿ ಬದಲಾವಣೆ ಆಗುವಂಥದ್ದು, ಸ್ಥಾನ ಪಲ್ಲಟ ಆಗತ್ತೆ, ಉದ್ಯೋಗ ಬಿಟ್ಟು ಬೇರೆ ಉದ್ಯೋಗಕ್ಕೆ ಸೇರುವಂತಹ ಯೋಗ. ತುಲಾರಾಶಿಯ ಅಧಿಪತಿಯಾಗಿರುವಂಥವನು ಶುಕ್ರ. ಶುಕ್ರನಲ್ಲಿ ಶುಕ್ರನ ಒಂದು ವಿಶೇಷ ಅನುಗ್ರಹ ಆಗಬೇಕು ಅಂತ ಹೇಳಿದ್ರೆ ಪರಶುರಾಮ ರೂಪವನ್ನ ಧ್ಯಾನವನ್ನ ಮಾಡಬೇಕು. ಹೋಮ ಹವನ ಯಜ್ಞ ಯಾಗಾದಿಗಳನ್ನ ಮಾಡಿ ಆ ಪರಶುರಾಮ ದೇವರ ಅನುಗ್ರಹವನ್ನು ಪಡೆಯಬೇಕು. ಇದು ಈ ವರ್ಷದ ಒಂದು ಫಲ ತುಲಾರಾಶಿಯವರಿಗೆ. ಇನ್ನು ವೃಶ್ಚಿಕ ರಾಶಿಯವರನ್ನು ನೋಡೋದಾದ್ರೆ ಕೌಟುಂಬಿಕ ಜೀವನದಲ್ಲಿ ಕಲಹ ಉಂಟಾಗುವಂತಹ ಯೋಗ ಇದೆ. ಮಾತು ಹಿಡಿತದಲ್ಲಿರಬೇಕು, ಮೃದುವಾಗಿ ಮೆದುವಾಗಿ ಮಾತಾಡೋದನ್ನ ಕಲ್ತ್ಕೋಬೇಕು. ವೃಶ್ಚಿಕ ರಾಶಿಯವರು ಬಂಧು ಮಿತ್ರರ ಒಡನೆ ಮನಸ್ತಾಪ ಆಗುವಂಥದ್ದು, ಕೋಪದಿಂದ ಮಾತಾಡ್ಬಿಡೋದು, ಆಮೇಲೆ ಮನಸ್ತಾಪ ಆಗುವಂಥದ್ದು. ಹಾಗಾಗಿ ಮಾತು ಬಹಳ ಹಿಡಿತದಲ್ಲಿರಬೇಕು. ಆರೋಗ್ಯದಲ್ಲಿ ಏರುಪೇರಾಗುವಂಥದ್ದು, ಅಲ್ಪ ಪ್ರಮಾಣದಲ್ಲಿ ಕೆಲಸದಲ್ಲಿ ಅಭಿವೃದ್ಧಿ ಆಗತ್ತೆ. ಸರ್ಕಾರಿ ಕೋರ್ಟು ಕೇಸು ಅಂತ ಏನಾದ್ರೂ ಇದ್ರೆ ಅದರಲ್ಲೂ ಪ್ರಗತಿಯನ್ನ ಕಾಣ್ತಾ ಇದ್ದೀರಿ. ವ್ಯಾಪಾರದಲ್ಲೂ ಸ್ವಲ್ಪ ಅಭಿವೃದ್ಧಿ ಆಗತ್ತೆ. ಹಾಗಾಗಿ ಜೀವನದಲ್ಲಿ ಕಲಹ ಉಂಟಾಗದೆ ಶಾಂತವಾದ ಮನಸ್ಸು ನಿಮಗೆ ಬರಬೇಕು ಅಂದ್ರೆ ನರಸಿಂಹದೇವರ ಸ್ಮರಣೆಯನ್ನ ಮಾಡಬೇಕು. ವೃಶ್ಚಿಕ ರಾಶಿಗೆ ಅಧಿಪತಿಯಾಗಿರುವಂಥವನು ಕುಜ, ಅವನಲ್ಲಿ ಇದ್ದು ಅನುಗ್ರಹ ಮಾಡುವಂತಹ ಭಗವಂತನ ರೂಪ ನರಸಿಂಹ ರೂಪ, ಶ್ರೀ ನರಸಿಂಹಾಯ ನಮಃ ಅಂತ ಹೆಚ್ಚು ಪೂಜೆಯನ್ನ ಮಾಡುವಂಥದ್ದು, ಸ್ಮರಣೆ ಮಾಡುವಂಥದ್ದು, ನರಸಿಂಹಾಷ್ಟಕ, ನರಸಿಂಹದೇವರ ಸ್ತೋತ್ರವನ್ನ ಹೇಳುವಂಥದ್ದು, ಹನುಮಂತ ದೇವರ ಸ್ತೋತ್ರವನ್ನ ಹೇಳುವಂಥದ್ದು, ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಬರುವಂಥದ್ದು, ಅವೆಲ್ಲ ಶುಭವಾದ ಫಲವನ್ನು ಕೊಡ್ತಾ ಇದೆ. ಇನ್ನು ಧನುಸ್ಸು ರಾಶಿಯವರಿಗೆ ಗುರು ಚೆನ್ನಾಗಿರೋದ್ರಿಂದ ಪುಣ್ಯಕ್ಷೇತ್ರಗಳ ದರ್ಶನ ಮಾಡುವಂತಹ ಯೋಗ, ಆರೋಗ್ಯದಲ್ಲಿ ಸುಧಾರಣೆ, ಧನಲಾಭ ಆಗುವಂಥದ್ದು, ಅಧಿಕವಾದ ಶ್ರಮ ಈ ವರ್ಷ ಅವರಿಗೆ ಕಾಣ್ತಾ ಇದೆ. ಇನ್ನು ಧನುಸ್ಸು ರಾಶಿಯವರು ಎಚ್ಚರಿಕೆಯಿಂದ ಇರಬೇಕಾಗಿರುವಂತಹ ಅಂಶ ಏನು ಅಂದ್ರೆ ಹಿತಶತ್ರುಗಳ ಕಾಟ. ನಿಮ್ ಪಕ್ಕದಲ್ಲೇ ಕೂತಿರ್ತಾರೆ ಶತ್ರುಗಳು, ನಿಮಗೆ ಗೊತ್ತಾಗೋದಿಲ್ಲ. ನಮ್ಮವರ ಎಲ್ರು ಅಂತ ನೀವು ಅನ್ಕೊಂಡಿರ್ತೀರಿ, ಆದ್ರೆ ಹಾಗಿಲ್ಲ. ಹಿತವಾದ ಮಾತಿನಿಂದ ನಿಮ್ಮನ್ನ ಮಣಿಸ್ಲಿಕ್ಕೆ ಬಹಳ ಪ್ರಯತ್ನವನ್ನ ಮಾಡ್ತಾರೆ ಹಿತವಾದ ಶತ್ರುಗಳು. ಅವರಿಂದ ಬಹಳ ಎಚ್ಚರಿಕೆಯಿಂದ ಇರಬೇಕು. ಈ ವರ್ಷ ಕೆಲಸದಲ್ಲಿ ವಿಘ್ನ ಮಾಡುವಂತಹ ಹಲವಾರು ಸಂದರ್ಭಗಳು ಬರ್ತಾ ಇರ್ತಾವೆ. ಹಾಗಾಗಿ ಧನುಸ್ ರಾಶಿಯವರು ಈ ಎಲ್ಲ ದೋಷಗಳ ಪರಿಹಾರಕ್ಕೋಸ್ಕರವಾಗಿ, ಇದು ಈ ವರ್ಷದ ಫಲ, ದೋಷಗಳ ಪರಿಹಾರಕ್ಕೋಸ್ಕರವಾಗಿ ವಾಮನಾಯ ನಮಃ, ವಾಮನ ರೂಪಿ ಭಗವಂತನ ಸ್ತೋತ್ರವನ್ನ, ದಧಿವಾಮನ ಸ್ತೋತ್ರ ಅಂತ ಇದೆ ವಾಮನ ಪುರಾಣದಲ್ಲಿ, ವಿಶೇಷವಾಗಿ ಅದರ ಪಾರಾಯಣವನ್ನು ಮಾಡಬೇಕು. ಬಾಲ ಬ್ರಹ್ಮಚಾರಿಗಳನ್ನ ಕರೆದು ವಿಶೇಷವಾಗಿ ಅವರಿಗೆ ಭೋಜನ, ವಸ್ತ್ರ, ಪಾತ್ರವನ್ನು ಕೊಟ್ಟು ಅವರಿಗೆ ಸಂತೋಷವನ್ನು ಪಡಿಸಬೇಕು. ಅದರಿಂದ ಭಗವಂತ ವಿಶೇಷವಾಗಿ ಅನುಗ್ರಹ ಮಾಡ್ತಾನೆ. ಇನ್ನು ಮಕರ ರಾಶಿಯವರದ ಫಲವನ್ನು ನೋಡೋದಾದ್ರೆ ಈ ವರ್ಷದ ಫಲ ಉದ್ಯೋಗ ವ್ಯವಹಾರಗಳಲ್ಲಿ ಹಾನಿ ಉಂಟಾಗುವಂಥದ್ದು, ದುಷ್ಟ ಜನರ ಸಹವಾಸದಿಂದ ಕೆಲಸ ಹಾಳಾಗಿ ಹೋಗುವಂಥದ್ದು. ಆಮೇಲೆ ಮಂಗಳ ಕಾರ್ಯಗಳನ್ನು ಮಾಡಬೇಕು ಅಂತ ಅನ್ಕೊಂಡಿರ್ತೀರಿ, ಅದಕ್ಕೇನೋ ಒಂದು ವಿಘ್ನ ಬರುತ್ತೆ. ಹೋಮ ಮಾಡಬೇಕು ಅಂದ್ಕೊಂಡಿರ್ತಾರೆ, ಉಪನಯನ ಮಾಡಬೇಕು ಅಂತ ಅನ್ಕೊಂಡಿರ್ತಾರೆ, ವಿವಾಹ ಮಾಡಬೇಕು ಅಂತ ಅನ್ಕೊಂಡಿರ್ತಾರೆ, ಏನೋ ಒಂದು ಕಾರಣದಿಂದ ಮುಂದೆ ಹೋಗುವಂತಹ ಒಂದು ಪರಿಸ್ಥಿತಿ ಉಂಟಾಗತ್ತೆ. ಕೃಷಿ ಸಂಬಂಧಪಟ್ಟ ಹಾಗೆ ಹೊಲ ಮನೆ ಏನಾದ್ರೂ ಇತ್ತಪ್ಪ ಅಂದ್ರೆ ಕೃಷಿಯಲ್ಲಿ ಅಲ್ಪವಾದ ಪ್ರಗತಿಯನ್ನ, ಬೆಳೆ ಚೆನ್ನಾಗಿ ಬರುವಂಥದ್ದು, ಅಲ್ಪವಾದ ಪ್ರಮಾಣದಲ್ಲಿ ಪ್ರಗತಿಯನ್ನ ಕಾಣ್ತಾರೆ. ಕುಟುಂಬದಲ್ಲಿ ಅಲ್ಪ ಪ್ರಮಾಣದಲ್ಲಿ ಸೌಖ್ಯವನ್ನ ಅವರು ಕಾಣ್ತಾ ಇದ್ದಾರೆ. ಹಾಗಾಗಿ ಮಕರ ರಾಶಿಯ ವಿಶೇಷವಾದ ಅಧಿಪತಿ ಶನಿ. ಹಾಗಾಗಿ ಅಲ್ಲಿ ಕೂರ್ಮ ರೂಪಿಯಾಗಿರುವಂತಹ ಭಗವಂತನ ಚಿಂತನೆಯನ್ನ ಮಾಡಬೇಕು, ಕೂರ್ಮ ರೂಪದ ಸ್ತೋತ್ರವನ್ನ ಹೇಳಬೇಕು. ಹಾಗಾಗಿ ಅದರಿಂದ ವಿಶೇಷವಾದ ಭಗವಂತನ ಅನುಗ್ರಹ ಆಗ್ಲಿಕ್ಕೆ ಸಾಧ್ಯ. ಇನ್ನು ಕುಂಭರಾಶಿಯವರಿದ್ದಾರೆ. ಮಾತಿನಿಂದ ಅಪಾಯ. ಕುಂಭರಾಶಿಯವರು ಬಹಳ ಎಚ್ಚರಿಕೆಯಿಂದ ಇರಬೇಕು ಈ ವರ್ಷದಲ್ಲಿ. ಎಷ್ಟು ಮೌನವಾಗಿರ್ತಾರೋ ಅಷ್ಟು ಆರೋಗ್ಯದಿಂದ ಕೂಡ್ತಾರೆ, ಆರೋಗ್ಯವಾಗಿರ್ತಾರೆ. ಮಾತು ಹಿಡಿತದಲ್ಲಿರಬೇಕು. ಮಾತಿನಿಂದ ಜಗಳ ಆಗುವಂತಹ ಸಂದರ್ಭ. ಆರೋಗ್ಯ ಅಷ್ಟು ಚೆನ್ನಾಗಿರೋದಿಲ್ಲ. ಆರೋಗ್ಯವನ್ನ ಚೆನ್ನಾಗಿ ಕಾಯ್ಕೊಳ್ಬೇಕು. ಸರಿಯಾದ ಸಮಯಕ್ಕೆ ನಿದ್ದೆ ಮತ್ತು ಊಟ ಎಲ್ಲವನ್ನ ಸರಿಯಾದ ಸಮಯಕ್ಕೆ ಮಾಡಬೇಕು. ಜೊತೆಗೆ ಕೋರ್ಟು ಕಚೇರಿಗಳಲ್ಲಿ ಏನಾದ್ರೂ ವಿವಾದ ಇದ್ರೆ ಅದಕ್ಕೆ ವಿಘ್ನಗಳು ಆಗುವಂತಹ ಸಂದರ್ಭ. ಹಾಗಾಗಿ ಬಹಳ ಎಚ್ಚರಿಕೆಯಿಂದ ಇರಬೇಕು. ಹಣವನ್ನು ಮಿತವಾಗಿ ಬಳಸಬೇಕು. ಹಣಕಾಸಿನ ತೊಂದರೆ ಉಂಟಾಗುವಂಥದ್ದು. ಆಮೇಲೆ ಪರಸ್ಥಳದಲ್ಲಿ ವಾಸ ಮಾಡುವಂತಹ ಯೋಗ. ಜೊತೆಗೆ ಚಿತ್ತ ಚಾಂಚಲ್ಯ, ಮನಸ್ಸು ಬಹಳ ಚಂಚಲತೆಯಿಂದ ಕೂಡಿರುವಂಥದ್ದು, ಸ್ಥಿರವಾಗಿರೋದಿಲ್ಲ. ಹಾಗಾಗಿ ಕುಂಭರಾಶಿಯವರು ವಿಶೇಷವಾಗಿ ಭಗವಂತನ ಆರಾಧನೆಯನ್ನು ಮಾಡಬೇಕು, ವಿಷ್ಣುವಿನ ಆರಾಧನೆಯನ್ನ ಮಾಡಬೇಕು. ಜೊತೆಗೆ ನರಸಿಂಹದೇವರ ದೇವಸ್ಥಾನ ಆಗಿರ್ಬೋದು ಅಥವಾ ಹನುಮಂತ ದೇವರ ಆಂಜನೇಯ ದೇವಸ್ಥಾನ ಆಗಿರ್ಬೋದು, ವಿಶೇಷವಾಗಿ ಆರಾಧನೆಯನ್ನ ಮಾಡಬೇಕು. ಸೋಮವಾರದ ದಿವಸ ರುದ್ರದೇವರ ದೇವಸ್ಥಾನಕ್ಕೆ ಹೋಗಿ ಅಭಿಷೇಕಾದಿಗಳನ್ನು ಮಾಡಿಸೋದ್ರಿಂದ ಈ ವರ್ಷ ಶುಭವಾದ ಫಲವನ್ನು ಕಾಣಬಹುದು. ಇನ್ನು ಕೊನೆಯದಾಗಿ ಮೀನರಾಶಿ ಇದೆ. ಮೀನರಾಶಿಯಲ್ಲಿ ಆರ್ಥಿಕವಾದ ಸ್ಥಿತಿ ಉತ್ತಮವಾಗಿರುವಂಥದ್ದು, ಶತ್ರುಗಳಿಂದ ಅಲ್ಪ ಪ್ರಮಾಣದಲ್ಲಿ ತೊಂದರೆ ಆಗುವಂಥದ್ದಿರುತ್ತೆ, ಬಹಳ ಎಚ್ಚರಿಕೆಯಿಂದ ಇರಬೇಕು. ಆಮೇಲೆ ಪ್ರಯಾಣ ಮಾಡುವಂತಹ ಸಂದರ್ಭದಲ್ಲಿ ವಸ್ತುಗಳು ಕಳೆದು ಹೋಗುವಂತಹ ಯೋಗ, ಹಾಗಾಗಿ ವಸ್ತುಗಳ ಕಡೆ ಗಮನ ಇರಬೇಕು, ಪ್ರಯಾಣದಲ್ಲಿ ಬಹಳ ಎಚ್ಚರಿಕೆಯಿಂದ ಕೂಡಿರಬೇಕು. ಆಮೇಲೆ ಕೃಷಿ ಮಾಡೋರಾಗಿದ್ರೆ ಹೊಲದಲ್ಲಿ ಅಲ್ಪ ಪ್ರಮಾಣದಲ್ಲಿ ನಷ್ಟ ಆಗುವಂತಹ ಯೋಗ.
ಬಂಧು ಮಿತ್ರರ ವಿರೋಧ ಆಗುವಂಥದ್ದು. ಮಾತಾಡಬೇಕಾದ್ರೆ ಬಹಳ ಎಚ್ಚರಿಕೆಯಿಂದ ಮಾತಾಡಬೇಕು. ಹಾಗಾಗಿ ಈ ಎಲ್ಲ ದೋಷಗಳ ಪರಿಹಾರಕ್ಕೋಸ್ಕರವಾಗಿ ಭಗವಂತನ ವಾಮನ ರೂಪವನ್ನು ಧ್ಯಾನ ಮಾಡಬೇಕು ಅಂತ ಹೇಳ್ತಾರೆ. ಹಾಗಾಗಿ ಇದು ಈ ವರ್ಷದಲ್ಲಿ ನಾವು ಕಂಡುವಂತಹ ಸ್ಥೂಲವಾದ ಒಂದು 12 ರಾಶಿಗಳ ಫಲ. ಹಾಗಾಗಿ ಈ ರಾಶಿಗಳ ಫಲವನ್ನ ಮನಸ್ಸಿನಲ್ಲಿಟ್ಟುಕೊಂಡು ಭಗವಂತನ ಆರಾಧನೆಯನ್ನ ಮಾಡಬೇಕು. ಹೆಚ್ಚಿನ ಮಾಹಿತಿಗೋಸ್ಕರವಾಗಿ ಕೆಳಗಡೆ ನಂಬರ್ ಬರ್ತಾ ಇದೆ, ಆ ನಂಬರಿಗೆ ಕರೆಯನ್ನ ಮಾಡಿ ವಿಸ್ತಾರವಾಗಿ ಫಲವನ್ನ ಕೇಳಿ ತಿಳ್ಕೊಳ್ಬಹುದು. ವೈಯಕ್ತಿಕವಾಗಿ ನವಗ್ರಹ ಸ್ತೋತ್ರವನ್ನ ಹೇಳಬೇಕು. ಆರೋಗ್ಯಂ ಸವಿತಾ ತನೋತು ಭವತಾಂ ಇಂದುರ್ಯಶೋ ನಿರ್ಮಲಂ ಭೂಮಿಂ ಭೂಮಿ ಸುತಃ ಸುಧಾಂಶು ತನಯಃ ಪ್ರಜ್ಞಾಂ ಗುರುರ್ಗೌರವಂ ಕಾವ್ಯಃ ಕೋಮಲ ವಾಗ್ವಿಲಾಸ ಮಧುಲಾಂ ಮಂದೋ ಮುದಂ ಸರ್ವದಾ ರಾಹುರ್ಬಾಹುಲಂ ವಿರೋಧ ಶಮನಂ ಕೇತು ಕುಲಸ್ಯೋನ್ನತಿಂ ಅಂತ ಹೇಳದ ಹಾಗೆ ಆದಿತ್ಯಾದಿ ನವಗ್ರಹಗಳು ಅವರಲ್ಲಿ ನಿಂತು ಭಗವಂತ ಅನುಗ್ರಹವನ್ನ ಮಾಡ್ತಾ ಇದ್ದಾನೆ. ಇದು ಈ ವರ್ಷದ ಕ್ರೋಧಿ ನಾಮ ಸಂವತ್ಸರದ ವರ್ಷಫಲ. ಸಮಸ್ತ ವೀಕ್ಷಕರಿಗೆ, TATVAJNANATARANGINI ವಾಹಿನಿಯ ಸಮಸ್ತ ವೀಕ್ಷಕರಿಗೆ ಮತ್ತೊಮ್ಮೆ ಯುಗಾದಿ ಹಬ್ಬದ ಶುಭಾಶಯಗಳು. ಕ್ರೋಧಿ ನಾಮ ಸಂವತ್ಸರದ ಭಗವಂತನ ರೂಪ ವಿಶೇಷವಾಗಿ ಎಲ್ಲರಿಗೂ ಅನುಗ್ರಹವನ್ನ ಮಾಡಲಿ.